ಎಲ್ರಿಗೂ ನಮಸ್ಕಾರ, ಇದು malnad special. ಇವತ್ತು ನೀವು ನೋಡ್ತಿರೋ ಹಾಗೆ ಅಕ್ಕಿ ರೊಟ್ಟಿ ಕೆಸಿನ ಸೊಪ್ಪಿನ ಪಲ್ಯ ಮಾಡ್ತಿದ್ದೀವಿ. ಅಕ್ಕಿ ರೊಟ್ಟಿ ಜೊತೆ ಕೆಸಿನ ಸೊಪ್ಪಿನ ಪಲ್ಯ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಇದೇ ಸೊಪ್ಪು ನೋಡಿ, ಕೆಸಿನ ಸೊಪ್ಪು ಅಂದರೆ ಇದು ಹಳ್ಳಿ ಸೈಡ್ ತೋಟದಲ್ಲೆಲ್ಲ ತುಂಬ ಜಾಸ್ತಿ ಸಿಗುತ್ತೆ, ಅದು ಮಲೆನಾಡು ಸೈಡ್ ತುಂಬ ಜಾಸ್ತಿ. ಈಗ ತೋಟದಿಂದ ಕಿತ್ಕೊಬಂದಿದ್ವಿ. ಹಿಂದ್ಗಡೆ ಇದು ತೊಟ್ಟಿನ ನಾರೆಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೋಬೇಕು. ನಾವೀಗ ಇದನ್ನು ಕ್ಲೀನಾಗಿ ತೊಳೆದು ನಾರೆಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಒಂದೊಂದೇ ಕಟ್ ಮಾಡ್ತಿದ್ರೆ ತುಂಬ ಲೇಟ್ ಆಗುತ್ತೆ ಅಂತ ಈ ಥರ ಒಂದ್ರ ಮೇಲೆ ಒಂದು ಇಟ್ಕೊಂಡು ಕಟ್ ಮಾಡ್ಕೋತೀವಿ. ಈ ಥರ ನೋಡಿ, ಈ ಥರ ಫೋಲ್ಡ್ ಮಾಡಿ ಇಟ್ಕೊತೀವಿ. ಫೋಲ್ಡ್ ಮಾಡಿ ಈ ಥರ ಕಟ್ ಮಾಡಿದ್ರೆ ಬೇಗ ಕಟ್ ಮಾಡೋಕ್ಕಾಗತ್ತೆ ಅಂತ ಅಷ್ಟೇ. ಒಂದೊಂದೇ ಕಟ್ ಮಾಡ್ತಿದ್ರೆ ತುಂಬ ಟೈಮ್ ತೊಗೊಳುತ್ತೆ. ಈ ಥರ ಕಟ್ ಮಾಡಿಬಿಟ್ರೆ ಆಯಿತು. ನಾವು ಈ ಕತ್ತಿನೇ ತರಕಾರಿ ಕಟ್ ಮಾಡೋಕ್ಕೆಲ್ಲ ಯೂಸ್ ಮಾಡೋದು. ಇದರಲ್ಲಿ ನಾವು ತರಕಾರಿನೂ ಕಟ್ ಮಾಡ್ತೀವಿ, ಹಾಗೆ ಕಾಯಿ ತುರಿಯೋದು ಕೂಡ ಇದರಲ್ಲೇ ತುರಿತೀವಿ. ನೋಡಿ, ಇದರಲ್ಲಿ ಎಷ್ಟು ಬೇಗ ಕಟ್ ಮಾಡ್ಬೋದು. ಒಂದೊಂದೇ ಕಟ್ ಮಾಡ್ತಿದ್ರೆ ತುಂಬ ಟೈಮ್ ತೊಗೊಳತ್ತೆ. ಈ ಥರ ಮಾಡಿಬಿಟ್ರೆ ಬೇಗ ಕೆಲಸ ಆಗುತ್ತೆ, ಈಸಿ ಕೂಡ ಆಗುತ್ತೆ. ಈಗ ಇದೆಲ್ಲ ಕಟ್ ಮಾಡಿ ರೆಡಿ ಆಗಿದೆ. ಈಗ ಏನೇನು ಬೇಕಂತ ಹೇಳ್ತೀನಿ. ಇದು ಅಮಟೆಕಾಯಿ ಅಂತ, ಇದು ಕೆಸಿನ ಸೊಪ್ಪಿನ ಪಲ್ಯಕ್ಕೆ ತುಂಬ ಇಂಪಾರ್ಟೆಂಟು. ಯಾಕಂದರೆ ಇದು ಹುಳಿಗಾಗಿ ಯೂಸ್ ಮಾಡೋದು. ಈ ಕಾಯಿ ಸಿಕ್ಕಿಲ್ಲ ಅಂದರೆ ನೀವು ಹುಣಸೆಹಣ್ಣು ಕೂಡ ಯೂಸ್ ಮಾಡ್ಬೋದು. ಇದು ತುಂಬ ಹುಳಿ ಇರುತ್ತೆ, ಅದಕ್ಕಾಗಿ ಕೆಸಿನ ಸೊಪ್ಪಿನ ಪಲ್ಯಕ್ಕೆ ಚೆನ್ನಾಗಾಗತ್ತೆ ಅಂತ ನಾವು ಇದನ್ನು ಅಮಟೆಕಾಯಿ ಅಂತ ಯೂಸ್ ಮಾಡ್ತೀವಿ. ಇಲ್ಲಿ ಹಸಿಮೆಣಸು ಬದಲು ಈ ಥರ ಸೂಜಿ ಮೆಣಸು ಯೂಸ್ ಮಾಡ್ತೀವಿ. ಇದು ಹಸಿಮೆಣಸಿಗಿಂತ ಖಾರ ತುಂಬ ಜಾಸ್ತಿ ಇರುತ್ತೆ. ಕೆಸಿನ ಸೊಪ್ಪಿನ ಪಲ್ಯಕ್ಕೆ ಹುಳಿ ಖಾರ ಜಾಸ್ತಿ ಇರಬೇಕು, ಅದಕ್ಕೆ ಇದನ್ನು ಯೂಸ್ ಮಾಡ್ತೀವಿ. ಇದೆಲ್ಲ ನೋಡಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ಹಸಿಮೆಣಸು ಮಾತ್ರ. ಈಗ ಪಲ್ಯ ಮಾಡೋಕ್ಕೆ ಮೇನ್ ಐಟಮ್ಸ್ ಇಷ್ಟೇ ಬೇಕಾಗಿರೋದು. ಇದನ್ನು ಸೊಪ್ಪನ್ನೆಲ್ಲ ಬೇಯಿಸ್ಕೊಬಿಡೋಣ. ಈಗ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಪಾತ್ರೆಲಿ ಬೇಯಿಸಿದ್ರೆ ಲೇಟ್ ಆಗುತ್ತೆ, ಅದಕ್ಕೆ ಕುಕ್ಕರಲ್ಲಿ ಬೇಯಿಸಿದರೆ ಬೇಗ ಬೇಯುತ್ತೆ. ಸೊಪ್ಪೆಲ್ಲ ಹಾಕ್ಕೊಂಡಿದ್ದೀನಿ. ಹಾಗೆ ಜಜ್ಜಿ ಏನು ಜಜ್ಜಿಟ್ಕೊಂಡಿದ್ದೀವಲ್ಲ ಅಮಟೆಕಾಯಿ, ಅದನ್ನು ಕೂಡ ಇದಕ್ಕೆ ಹಾಕ್ಕೊತಿದ್ದೀವಿ. ಹಾಗೆ ಹಸಿಮೆಣಸು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಸೂಜಿ ಮೆಣಸು, ಅದನ್ನು ಕೂಡ ಇದಕ್ಕೆ ಹಾಕ್ಕೊಳ್ಳೋಣ. ಹಾಗೆ ಒಂದು ತಳ ಹಿಡಿದು ಬಿಡುತ್ತೆ ಹಾಗೆ ಇಟ್ಟರೆ, ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕ್ಕೊತಿದ್ದೀನಿ. ಹಾಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಬಿಡೋಣ. ಇವಾಗಲೇ ಉಪ್ಪು ಹಾಕ್ಕೊಂಡ್ರೆ ಸೊಪ್ಪು ಚೆನ್ನಾಗಿ ಉಪ್ಪು ಹಿಡಿಯುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಈ ಸೊಪ್ಪು ಎಷ್ಟು ಕರಗಿ ಬೇಯುತ್ತೋ ಅಷ್ಟು ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಜಾಸ್ತಿ ವಿಸಿಲ್ ಹೊಡೆಸ್ಬಿಡೋಣ, ಒಂದು 8ರಿಂದ 10 ವಿಸಿಲ್ ಹೊಡ್ಸೋಣ. ಈಗ ಆಗಿದೆ ಒಂದು 10 ವಿಸಿಲು. ಈಗ ತೆಗಿತಿದ್ದೀನಿ ನೋಡಿ. ಅವಾಗ ಹಾಕ್ಬೇಕಿದ್ರೆ ಎಷ್ಟು ಜಾಸ್ತಿ ಸೊಪ್ಪಿತ್ತು, ಫುಲ್ ಇತ್ತು ಕುಕ್ಕರು. ಇವಾಗ ಇಷ್ಟೇ ಆಗಿದೆ. ಇಷ್ಟು ಬೇಯಬೇಕು ನೋಡಿ, ಇದು ಕರೆಕ್ಟಾಗಿ ಬೆಂದಿದೆ. ಇವಾಗ ಒಂದ್ಸರಿ ಎಲ್ಲ ಮಿಕ್ಸ್ ಮಾಡಿಬಿಡೋಣ. ಈ ಥರ ಒಂದ್ಸರಿ ಸ್ಮ್ಯಾಶ್ ಮಾಡಿಬಿಡೋಣ. ಒಂದ್ಸರಿ ಈ ಥರ ಮಾಡಿದ್ರೆ ಮತ್ತು ಇನ್ನೂ ಚಿಕ್ಕ ಆಗುತ್ತೆ ಬೆಂದಿರೋದೆಲ್ಲ. ಈಗ ಇದು ರೆಡಿ ಆಗಿದೆ. ಈಗ ನೋಡಿ, ಇಷ್ಟು ಬೆಂದರೆ ಸಾಕು. ಇಷ್ಟು ಚಿಕ್ಕ ಆಗಿದೆ, ಇಷ್ಟು ಚೆನ್ನಾಗಿ ಬೆಂದಿದೆ ಅಲ್ಲ, ಇಷ್ಟಾಗಿದ್ರೆ ಸಾಕು. ಇದಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಈಗ ಇಲ್ಲಿ ಒಂದು ಚಿಕ್ಕ ಬಾಣಲಿ ತೊಗೊಂಡಿದ್ದೀನಿ. ಅದಕ್ಕೊಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆಯಿತು, ಸಾಸಿವೆ ಹಾಕ್ತಿದ್ದೀನಿ. ಹಾಗೆ ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೊತಿದ್ದೀನಿ. ಇದಕ್ಕೆ ಒಗ್ಗರಣೆ ಯೂಸ್ ಮಾಡೋದು ಸಾಸಿವೆ ಬೆಳ್ಳುಳ್ಳಿ ಅಷ್ಟೇ, ಅದಕ್ಕೆ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆಗಿಬಿಡಲಿ, ಅಲ್ಲಿ ತನಕ ಬಿಟ್ಬಿಡೋಣ. ನೋಡಿ, ಇದಾಗಿದೆ. ಇವಾಗ ಈಗ ಏನು ಬೇಯಿಸಿಟ್ಕೊಂಡಿದ್ದೀವಲ್ಲ ಸೊಪ್ಪಿಗೆ, ಅದಕ್ಕೆ ಹಾಕ್ಕೊಬಿಡೋಣ.
ಇದೀಗ ಒಂದ್ಸರಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ರೆ ಆಯಿತು, ಪಲ್ಯ ರೆಡಿ ಆಯಿತು. ಎಷ್ಟು ಈಸಿ ನೋಡಿ, ಎಷ್ಟು ಬೇಗ ಮಾಡ್ಕೋಬೋದು. ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಈಗ ಅಕ್ಕಿ ರೊಟ್ಟಿ ರೆಡಿ ಮಾಡೋಣ. ಈ ಥರ ಅಕ್ಕಿ ರೊಟ್ಟಿ ಆಲ್ಮೋಸ್ಟ್ ಎಲ್ಲೂ ಮಾಡಲ್ಲ, ನಮ್ಮ ಮಲೆನಾಡು ಸೈಡ್ ಮಾತ್ರ ಮಾಡೋದು. ಹೇಗೆ ಮಾಡೋದಂತ ನೋಡೋಣ. ಇಲ್ಲೊಂದು ಪಾತ್ರೆ ಬಿಸಿ ಇಟ್ಕೊಂಡಿದ್ದೀನಿ. ಅದಕ್ಕೆ 2 ಕಪ್ ಆಗೋಷ್ಟು ರೈಸ್ ಹಾಕ್ಕೊತಿದ್ದೀನಿ. ಹಾಗೆ 1 ಗ್ಲಾಸ್ ಆಗೋಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇದಕ್ಕೆ ರುಚಿಗೆ ಎಷ್ಟು ಬೇಕು ನೋಡಿ ಉಪ್ಪು ಹಾಕ್ಕೊಳ್ಳೋಣ. ನಾನು ಇಲ್ಲೊಂದು ಸ್ಪೂನ್ ಕಲ್ಲುಪ್ಪು ಯೂಸ್ ಮಾಡ್ತಿದ್ದೀನಿ. ಒಂದು ಸರಿ ಈ ಥರ ತಿರುಗಿಸ್ಬಿಡೋಣ, ಎಲ್ಲ ಮಿಕ್ಸ್ ಆಗಲಿ ನೀಟಾಗಿ. ಇದೊಂದು ಸ್ವಲ್ಪ ಕುದಿಬೇಕು, ಅಲ್ಲಿವರೆಗೂ ಬಿಟ್ಬಿಡೋಣ. ನೋಡಿ ಈ ಥರ ಕುದೀತಾ ಇದೆ. ಈ ಥರ ಮಧ್ಯ ಮಧ್ಯೆ ಒಂದು ಸರಿ ತಿರುಗಿಸ್ತಾ ಇರೋಣ. ನಾನಿಲ್ಲಿ 2 ಗ್ಲಾಸ್ ರೈಸ್ಗೆ 1.5 ಕಪ್ ಆಗೋಷ್ಟು ಅಕ್ಕಿ ಹಿಟ್ಟು ಯೂಸ್ ಮಾಡ್ತಿದ್ದೀನಿ. ಅಕ್ಕಿ ಹಿಟ್ಟು ಸ್ವಲ್ಪ ಚಿಕ್ಕ ರುಬ್ಬಿಟ್ಕೋಬೇಕು, ತುಂಬ ಒರಟು ಒರಟಿದ್ರೆ ಚೆನ್ನಾಗಾಗಲ್ಲ, ಸ್ವಲ್ಪ ಚಿಕ್ಕನೇ ಇದ್ದರೆ ಚೆನ್ನಾಗಾಗತ್ತೆ. ಇದೊಂದು 2 ನಿಮಿಷ ಬೇಯಿಸಿದರೆ ಸಾಕಾಗತ್ತೆ. ಈ ಥರ ಗಟ್ಟಿ ಆಗುತ್ತೆ ನೋಡಿ, ತಿರುಗಿಸ್ತಾ ತಿರುಗಿಸ್ತಾ ಇದ್ದಂಗೆ ಗಟ್ಟಿ ಆಗಿಬಿಡತ್ತೆ. ಅಕಸ್ಮಾತ್ ಗಟ್ಟಿ ಆಗಿಲ್ಲ ಅಂದರೆ ಹಿಟ್ಟು ಕಡಿಮೆ ಆಗಿದೆ ಅಂತ ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಳ್ಳಿ. ಜಾಸ್ತಿ ಹಿಟ್ಟು ಹಾಕ್ಕೊಳಕ್ಕೆ ಹೋಗ್ಬೇಡಿ, ಈ ಥರ ಹದಕ್ಕಿದ್ರೆ ಸರಿ ಆಗುತ್ತೆ. ಇವಾಗ ಇದು ರೆಡಿ ಆಗಿದೆ, ತುಂಬ ಬಿಸಿ ಇದೆ, ಅದಕ್ಕೆ ಒಂದು 2 ನಿಮಿಷ ಹೀಗೆ ತಣಿಯಕ್ಕೆ ಬಿಟ್ಬಿಡೋಣ. ನಾವು ರೊಟ್ಟಿನೆಲ್ಲ ಈ ಥರ ಸೌದೆ ಒಲೆಯಲ್ಲೇ ಮಾಡೋದು. ಇದು ನೋಡಿ ಕಬ್ಬಣದ ಹಂಚು, ಇದರಲ್ಲೇ ರೊಟ್ಟಿ ಬೇಯಿಸೋದು. ಇದು ತುಂಬ ದಪ್ಪ ಇರುತ್ತೆ, ಅದಕ್ಕೆ ಮೊದಲೇ ಬಿಸಿ ಮಾಡೋಕೆ ಇಟ್ಟಿರ್ತೀವಿ. ಇವಾಗ ರೊಟ್ಟಿ ರೆಡಿ ಮಾಡೋಣ. ಏನು ಹಿಟ್ಟೆಲ್ಲ ಬೇಯಿಸಿಟ್ಕೊಂಡಿದ್ದೀವಲ್ಲ ಅದನ್ನೆಲ್ಲ ಈಗ ರೊಟ್ಟಿ ಮರ್ಗೆಗೆ ಹಾಕ್ಕೊತಿದ್ದೀವಿ. ಇದು ಮರದಿಂದ ಮಾಡಿರೋದು, ರೊಟ್ಟಿ ತಟ್ಟಕ್ಕಂತಲೇ ನಾವು ರೆಡಿ ಮಾಡಿಸಿಟ್ಕೊಂಡಿರ್ತೀವಿ. ಇದಕ್ಕೆ ರೊಟ್ಟಿ ಮರ್ಗೆ ಅಂತ ಕರಿತೀವಿ ನಾವು. ಅದಕ್ಕೆ ಹಿಟ್ಟೆಲ್ಲ ಹಾಕ್ಕೊಂಡು ಒಂದು ಸರಿ ಈ ಥರ ಹರಡ್ಕೊಬಿಡೋಣ. ತುಂಬ ಬಿಸಿ ಇದೆ, ರೊಟ್ಟಿ ಮಾಡೋಕ್ಕೆ ಆಗಲ್ಲ. ಹಿಟ್ಟು ಸ್ವಲ್ಪ ತಣ್ಣಗಾಗಿದೆ, ಈಗ ರೊಟ್ಟಿ ರೆಡಿ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಸ್ವಲ್ಪ ತಗೊತ ಈ ಥರ ನಾದ್ಕೋಬೇಕು. ಅಂದರೂ ತುಂಬ ಬಿಸಿ ಇರುತ್ತೆ, ಅದಕ್ಕೆ ಸ್ವಲ್ಪ ಸ್ವಲ್ಪ ಈ ಥರ ಒಂದು ಸೈಡಿಂದ ತೊಗೊಂಡ್ರೆ ತುಂಬ ತಣ್ಣಗಾದ್ಮೇಲೆ ಮಾಡಿದ್ರೂ ರೊಟ್ಟಿ ಚೆನ್ನಾಗಾಗಲ್ಲ. ಅದಕ್ಕೆ ಸ್ವಲ್ಪ ಬಿಸಿ ಇರ್ತಾನೆ ಈ ಥರ ನಾದ್ಕೋಬೇಕು. ಇದು ಕೈಗೆ ಅಂಟ್ಕೊಳ್ತಿರತ್ತೆ. ಈ ಥರ ಸ್ವಲ್ಪ ಮಧ್ಯ ಮಧ್ಯೆ ನೀರು ಹಾಕ್ಕೊತ ಕೈಗೆಲ್ಲ ನೀರು ಹಾಕ್ಕೊಂಡು ಕೈ ಒದ್ದೆ ಮಾಡ್ಕೊತ ಈ ಥರ ನಾದ್ಕೊಂಡ್ರೆ ಚೆನ್ನಾಗಾಗತ್ತೆ. ಇದು ತುಂಬ ಅಂಟ್ಕೊಳ್ತಿದೆ, ತುಂಬ ಮೆತ್ತಗಾಗ್ಬಿಟ್ಟಿದೆ ಅಂದರೆ ಸ್ವಲ್ಪ ಹಿಟ್ಟು ಮಿಕ್ಸ್ ಮಾಡ್ಕೊಂಡು ನಾದ್ಕೊಳ್ಳಿ. ಹಾಗಂತ ಜಾಸ್ತಿ ಹಿಟ್ಟು ಮಿಕ್ಸ್ ಮಾಡ್ಕೊಳಕ್ಕೆ ಹೋಗಬೇಡಿ, ತುಂಬ ಗಟ್ಟಿ ಆಗಿಬಿಡುತ್ತೆ ರೊಟ್ಟಿ. ತುಂಬ ಮೆತ್ತಗಾಯಿತು ರೊಟ್ಟಿ ಮಾಡೋಕ್ಕೆ ಆಗ್ತಿಲ್ಲ ಅಂದರೆ ಸ್ವಲ್ಪ ಹಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಸರಿಯಾಗತ್ತೆ. ನೋಡಿ ಇಷ್ಟು ಹಿಟ್ಟು ತೊಗೊಂಡಿದ್ದೀವಿ ಒಂದು ರೊಟ್ಟಿ ಮಾಡೋಕ್ಕೆ. ಇದು ನಮ್ಮ ಮೀಡಿಯಮ್ ಸೈಜ್ ರೊಟ್ಟಿ ಆಗುತ್ತೆ. ನಿಮಗೇನಾದರೂ ಚಿಕ್ಕ ಬೇಕಂದರೆ ಸ್ವಲ್ಪ ಕಡಿಮೆ ಹಿಟ್ಟು ತೊಗೊಳ್ಳಿ. ನಾವು ಯಾವಾಗಲೂ ಇಷ್ಟೇ ದೊಡ್ಡ ರೊಟ್ಟಿ ಮಾಡೋದು. ರೊಟ್ಟಿನ ಈ ಬರೀ ಮರ್ಗೆಲ್ಲಾದರೂ ತಟ್ಬೋದು ಅಥವಾ ಪ್ಲಾಸ್ಟಿಕಲ್ಲಾದರೂ ತಟ್ಬೋದು. ನಾವು ಯಾವಾಗಲೂ ಪ್ಲಾಸ್ಟಿಕಲ್ಲೇ ತಟ್ತೀವಿ, ಬೇಗ ಆಗತ್ತೆ ಅಂತ. ಪ್ಲಾಸ್ಟಿಕಲ್ಲಿ ಹಾಗೆ ತಟ್ಟೋ ಹಾಗಿಲ್ಲ, ಅದಕ್ಕೆ ಪೂರ್ತಿ ನೀರು ಹಾಕ್ಕೊಂಡು ಎಲ್ಲ ಕಡೆ ನೀರು ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಆಮೇಲೆ ಈ ಥರ ರೊಟ್ಟಿ ತಟ್ಟಬೇಕು. ತುಂಬ ದಪ್ಪನೂ ತಟ್ಟಕ್ಕೆ ಹೋಗ್ಬೇಡಿ, ತುಂಬ ತೆಳ್ಳನೂ ತಟ್ಟಕ್ಕೆ ಹೋಗಬೇಡಿ, ಮೀಡಿಯಮ್ ಸೈಜಲ್ಲಿ ತಟ್ಟಿ ಚೆನ್ನಾಗಾಗತ್ತೆ. ಈ ರೊಟ್ಟಿ ಕೆಸಿನ ಸೊಪ್ಪಿನ ಪಲ್ಯ ಜೊತೆನೇ ತಿನ್ನಬೇಕಂತ ಏನಿಲ್ಲ, ಕಾಯಿ ಚಟ್ನಿ ಜೊತೆನೂ ಚೆನ್ನಾಗಿರುತ್ತೆ. ಚಿಕನ್ ಸಾಂಬಾರು ಜೊತೆ, ತರಕಾರಿ ಸಾಂಬಾರು ಜೊತೆ, ಯಾವುದ್ರ ಜೊತೆ ಆದರೂ ತಿನ್ಬೋದು, ತುಂಬ ಚೆನ್ನಾಗಾಗತ್ತೆ. ಈಗ ರೊಟ್ಟಿ ತಟ್ಟಾಗಿದೆ ನೋಡಿ, ಇಷ್ಟು ದೊಡ್ಡ ಮಾಡಿದ್ದೀವಿ. ಇದನ್ನು ಇವಾಗ ತೆಗೆದು ರೊಟ್ಟಿ ಹಂಚಿಗೆ ಹಾಕಿದ್ರೆ ಆಯಿತು. ಕೈಗೆ ಸ್ವಲ್ಪ ನೀರೆಲ್ಲ ಹಾಕ್ಕೊಂಡು ಕೈ ಒದ್ದೆ ಮಾಡಿಕೊಂಡು ಹಂಚಿಗೆ ಹಾಕಿ, ಇಲ್ಲಾಂದರೆ ಕೈಗೆ ಅಂಟ್ಕೊಬಿಡತ್ತೆ. ಈಗ ಹಂಚು ಕಾದಿದೆ, ಹಾಕ್ಕೊತಿದ್ದೀವಿ. ಇದು 2 ನಿಮಿಷ ಬೇಯಬೇಕಾಗತ್ತೆ. ಅಲ್ಲಿವರೆಗೂ ನಾವು ಸುಮ್ಮನೆ ಕೂರೋದು ಬೇಡ, ಇನ್ನೊಂದು ರೊಟ್ಟಿ ರೆಡಿ ಮಾಡ್ಕೊಬಿಡೋಣ.
ಮತ್ತು ಈಗ ಒಂದು ರೊಟ್ಟಿಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ತೊಗೊಂಡು ನಾದಿಟ್ಕೊಬಿಡೋಣ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತ ನಾದ್ಕೊಳ್ಳೋಣ, ಇಲ್ಲಾಂದರೆ ಕೈಗೂ ಅಂಟ್ಕೊಳ್ಳುತ್ತೆ ಮತ್ತು ರೊಟ್ಟಿ ತಟ್ಟೋಕ್ಕೂ ಚೆನ್ನಾಗಾಗಲ್ಲ. ಹಾಗಂತ ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ, ಮೆತ್ತಗಾದರೆ ರೊಟ್ಟಿ ತಟ್ಟೋಕ್ಕಾಗಲ್ಲ. ಸ್ವಲ್ಪ ಸ್ವಲ್ಪ ಕೈ ಒದ್ದೆ ಮಾಡ್ಕೊತ ಈ ಥರ ನಾದ್ಕೊಂಡ್ರೆ ಆಯ್ತು. ಈಗ ರೆಡಿ ಆಗಿದೆ ನೋಡಿ, ನಾದಿಟ್ಕೊಂಡಿದ್ದೀವಿ. ಈಗ ರೊಟ್ಟಿ ತಟ್ಟೋಣ. ಮತ್ತು ಪ್ಲಾಸ್ಟಿಕ್ಕಿಗೆಲ್ಲ ನೀಟಾಗಿ ನೀರು ಸವರ್ಕೋಬೇಕು ಈ ಥರ. ಅಕಸ್ಮಾತ್ ನೀರು ಸವರ್ಕೊಂಡಿಲ್ಲ ಅಂದರೆ ರೊಟ್ಟಿ ಪ್ಲಾಸ್ಟಿಕ್ ಬಿಟ್ಟು ಬರೋದೇ ಇಲ್ಲ, ಅದಕ್ಕೆ ಅಂಟ್ಕೊಂಡಿರತ್ತೆ ಮತ್ತು ರೊಟ್ಟಿ ಎಲ್ಲ ಹರಿದೋಗ್ಬಿಡತ್ತೆ. ಅದಕ್ಕೆ ನೀಟಾಗಿ ಒಂದ್ಸರಿ ನೀರೆಲ್ಲ ಸ್ಪ್ರೆಡ್ ಮಾಡ್ಕೋಬೇಕು, ಆಮೇಲೆ ರೊಟ್ಟಿ ತಟ್ಟಬೇಕು. ನೋಡಿ, ಹಿಟ್ಟು ಎಷ್ಟು ಚೆನ್ನಾಗಾಗುತ್ತೆ ಅಷ್ಟು ಚೆನ್ನಾಗಿ ರೊಟ್ಟಿ ಆಗುತ್ತೆ, ಅಷ್ಟು ಬೇಗ ಕೂಡ ರೊಟ್ಟಿ ತಟ್ಬೋದು. ಈಗ ರೊಟ್ಟಿಗೆ ಅರ್ಧ ಬೆಂದಿದೆ. ಈ ಥರ ಒಂದ್ಸರಿ ಸುತ್ತಲೂ ರೊಟ್ಟಿ ಎಬ್ಸ್ಕೋಬೇಕು. ಅಕಸ್ಮಾತ್ ಈ ಥರ ಎದ್ದಿಲ್ಲ ಅಂದರೆ ಅದು ರೊಟ್ಟಿ ಬೆಂದಿಲ್ಲ ಅಂತ. ಈ ಥರ ಎದ್ದರೆ ರೊಟ್ಟಿ ಮರ್ಚಾಕ್ಬಿಡಿ. ಇದಾಗಿದೆ. ಈಗ ರೊಟ್ಟಿ ಇಲ್ಲಿ ಪೂರ್ತಿ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಈ ರೊಟ್ಟಿನೂ ರೆಡಿ ಆಯಿತು, ಅದಿನ್ನೂ ಬೆಂದಿಲ್ಲ. ಅಕಸ್ಮಾತ್ ನಿಮಗೆ ರೊಟ್ಟಿ ಈ ಥರ ಕೈಯಲ್ಲಿ ತಟ್ಟಕ್ಕೆ ಬಂದಿಲ್ಲ ಅಂದರೆ ಲಟ್ಟಣಿಗೆಲಿ ಕೂಡ ಲಟ್ಸ್ಕೋಬೋದು. ಆದರೆ ನಾವು ಯಾವತ್ತೂ ಲಟ್ಟಣಿಗೆಲಿ ಮಾಡಿಲ್ಲ. ನೀವು ನೀರು ಹಾಕ್ಕೊತ ಸ್ವಲ್ಪ ಲಟ್ಟಣಿಗೆಲಿ ಲಟ್ಸ್ಕೊಂಡ್ರೆ ಚೆನ್ನಾಗಾಗತ್ತೆ. ಇದು ಇವಾಗ ಆಗಿದೆ. ಈಗ ಇದನ್ನು ತೆಗೆದ್ಬಿಡೋಣ. ನೋಡಿ, ಈ ಥರ ಎರಡು ಸೈಡ್ ಬೆಂದಿದೆ, ಚೆನ್ನಾಗಾಗಿದೆ. ಇನ್ನೊಂದು ರೊಟ್ಟಿ ಮಾಡಿರೋದು ಕೂಡ ಇದಕ್ಕೆ ಹಾಕ್ಕೊತಿದ್ದೀವಿ. ಈಗ ಬೆಂದಿದೆ. ಈಗ ಈ ಥರ ಒಂದ್ಸರಿ ಎಲ್ಲ ನೀಟಾಗಿ ಸುತ್ತಲೂ ಎಬ್ಸ್ಕೊಬಿಡೋಣ ರೊಟ್ಟಿನ. ನೀಟಾಗಿ ಬೆಂದರೆ ಮಾತ್ರ ಹೇಳುತ್ತೆ. ನೋಡಿ, ಇದಾಗಿದೆ ಈಗ, ಚೆನ್ನಾಗಾಯ್ತು. ಈಗ ಇದು ರೆಡಿ ಆಯ್ತು ಈಗ ರೊಟ್ಟಿ. ನೋಡಿ, ರೊಟ್ಟಿ ಮತ್ತು ಕೆಸಿನ ಸೊಪ್ಪಿನ ಪಲ್ಯ ಎಷ್ಟು ಈಸಿಯಾಗಿ ಎಷ್ಟು ಚೆನ್ನಾಗಾಗತ್ತೆ, ಎಷ್ಟು ಬೇಗ ಮಾಡ್ಕೋಬೋದು. ತಿನ್ನೋಕೆ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಇದೇ ಥರ ಮಲೆನಾಡಲ್ಲಿ ಮಾಡೋ ಹೊಸ ಹೊಸ ಅಡುಗೆ ವಿಡಿಯೋಸ್ ಹಾಕ್ತಾ ಇರ್ತೀನಿ, ನೋಡ್ತಾ ಇರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.